ಮೈಸೂರು ಎಲ್ಲ ಫ್ಯಾಷನ್ ಆಸಕ್ತರು ಹಾಗೂ ಕರಕುಶಲತೆ ಕೌಶಲ್ಯಗಾರರಿಗಾಗಿ ಶಾಪರ್ಸ್ ಪ್ಯಾರಡೈಸ್ ಶೀರ್ಷಿಕೆಯಡಿ ಮೇ ಹದಿನೇಳು ಮತ್ತು ಹದಿನೆಂಟರಂದು ಎರಡು ದಿನಗಳ ವಸ್ತು ಪ್ರದರ್ಶನವನ್ನು ಮೈಸೂರಿನ ಹೋಟೆಲ್ ಸದರನ್ ಸ್ಟಾರ್ನಲ್ಲಿ ಆಯೋಜಿಸಿದೆ. ಮೂವತ್ತಕ್ಕೂ ಹೆಚ್ಚು ಹೆಸರಾಂತ ಡಿಸೈನರ್ಗಳ ಬ್ರ್ಯಾಂಡ್ಗಳು ಅತ್ಯುನ್ನತ ಶ್ರೇಣಿಯೊಂದಿಗೆ ದೊರೆಯುವ ಮೂಲಕ ಗ್ರಾಹಕರಿಗೆ ಹಬ್ಬದ ಸಂತಸ ಉಂಟು ಮಾಡಲಿದೆ. ಆ ಮೂಲಕ ಉನ್ನತ ವಿನ್ಯಾಸಕರ ಉತ್ಪನ್ನಗಳ ವೈವಿಧ್ಯಮಯ ಆಯ್ಕೆಯು ಗ್ರಾಹಕರಿಗೆ ಸಿಗಲಿವೆ. ಮನಮೋಹಕ ಸೀರೆಗಳಿಂದ ಹಿಡಿದು ಇತ್ತೀಚೆಗಿನ ವಿನೂತನ ಶೈಲಿಯ ಕುರ್ತಿಗಳವರೆಗೂ ಹಾಗೂ ಬೆರಗುಗೊಳಿಸುವ ಆಭರಣಗಳಿಂದ ಹಿಡಿದು ಗೃಹಾಲಂಕಾರ ಸಾಮಗ್ರಿಗಳು ದೊರೆಯಲಿವೆ. Vijayalakshmi silk, Avantra, six cat silk, Aradhya silk, Ethereal fashion, Coco luxury, international ಆಭರಣ, Noorani dress, ethic look, Kasavi, the home collection, simply women ಸೇರಿದಂತೆ ಅನೇಕ ಪ್ರಮುಖ ಆಕರ್ಷಣೆ ಈ ಪ್ರದರ್ಶನದ ವಿಶೇಷ. ಈ ವಸ್ತು ಪ್ರದರ್ಶನದಲ್ಲಿ ಇತ್ತೀಚೆಗಿನ ಟ್ರೆಂಡ್ಗಳು ಹಾಗೂ ಫ್ಯಾಷನ್ ಪ್ರಪಂಚದ ಅತ್ಯುತ್ತಮ ಸಂಗ್ರಹಗಳು ಪ್ರದರ್ಶನಕ್ಕೆ ಸಿದ್ಧವಾಗಿದೆ.
ಗಿಫ್ಟ್ ಇಷ್ಟ ಆಯಿತಾ? ಹ್ಞೂ. ನೀವು ಹಾಕಬಾರ್ದು ಅಂತ ಏನಾರು ರೂಲ್ಸ್ ಇದೆಯಾ? ಯಾರು, ನಾನಾ? ನಾವು ಬೇರೆ ಆ್ಯಂಗಲಲ್ಲಿ ಇರ್ತೀವಲ್ಲಮ್ಮ ನಾವು. ಬೇರೆ ಯಾವ್ದಾದ್ರು.
ಇದು ಅವರ ನೂರನೇ ಎಕ್ಸಿಬಿಷನ್. ತುಂಬಾನೇ ಚೆನ್ನಾಗಿದೆ. ಇಲ್ಲಿ ಬ್ಯೂಟಿಫುಲ್ ಸಾರೀಸ್ ಮತ್ತು ಜ್ಯುವೆಲ್ರಿ ಎಲ್ಲ ಲಭ್ಯ ಇದೆ. ನಾವು ನಮ್ಮ ಮೈಸೂರಿನ ಹೆಂಗಸರಿಗೆ ಹೇಳೋದು, ಇಲ್ಲಿ ಬಂದರೆ ಬ್ಯೂಟಿಫುಲ್ ಶಾಪಿಂಗ್ ಆಗುತ್ತೆ ನಿಮಗೆ.
ಮೋಹನ್, ಒಳಗೆ ಬನ್ನಿ.
ಮತ್ತು ನಿಮ್ಮ ಯಜಮಾನ್ರನ್ನು ದಯವಿಟ್ಟು ಒಟ್ಟಿಗೆ ಕರ್ಕೊಂಬನ್ನಿ, ಯಾಕೆಂದರೆ ಅವ್ರ ಕ್ರೆಡಿಟ್ ಕಾರ್ಡ್ ಬೇಕಾಗುತ್ತೆ. ಅಷ್ಟು ಚೆನ್ನಾಗಿದೆ ಇಲ್ಲಿ. So we are very happy. Ravi ಅವರೇ, thank you for inviting all of us. ಯಾಕೆಂದರೆ it is worth. ಈ ಎಕ್ಸಿಬಿಷನ್ಗೆ ಬರೋಕ್ಕೆ ನಿಜವಾಗ್ಲೂ ವರ್ತ್ it, because ಎಲ್ಲ ಬೇರೆ ಬೇರೆ ಥರ ಸ್ಟಾಲ್ ಇದೆ, ಒಂದೇ ಥರ ಸ್ಟಾಲ್ ಇದೆ ಅಂತ ಯೂಶ್ವಲ್ ಆಗಿ ಎಕ್ಸಿಬಿಷನ್ಗೆ ಹೋದಾಗ ಅನ್ಸುತ್ತೆ. ಬಟ್ here ಬೇರೆ ಬೇರೆ ಕಲೆಕ್ಷನ್ ಇದೆ.
My twenty sixth event in Mysore itself at same Southern Star ಹೋಟೆಲಲ್ಲಿ. So every year three times ಬರ್ತಾ ಇದ್ದೀನಿ. ಆ್ಯಂಡ್ ಮೈಸೂರು ಅಂದರೆ ನನ್ಕೋ ತುಂಬ ಸಪೋರ್ಟ್ ಇದೆ ಮೈಸೂರು ಜನನಿಂದ. And every time they appreciate ಮಾಡ್ತಾರೆ ನಮ್ಮ ಪ್ರಾಡಕ್ಟ್ಸ್ಗೆ, ನಮ್ಮ ಹೊಸ ಹೊಸ products. Every time we bring some new product. Same way, this time also we have brands like Avriti by Vijayalakshmi, then Avantra first time ಬಂದಿದೆ ಮೈಸೂರಿಗೆ, ಸಿಕ್ಸ್ ಯಾರ್ಡ್ ಸಿಲ್ಕ್ಸ್ ಇದ್ದಾರೆ, and then Aradhya silks first time ಬಂದಿದೆ. Coco Luxury U K brand base U K brand base ಇದೆ, ಬಟ್ ಬ್ಯಾಂಗ್ಳೂರಲ್ಲಿ ಈಗ ಅವ್ರದ್ದು ಶೋರೂಮು ಇದೆ, ಅವರು ಬಂದಿದ್ದಾರೆ ಇಲ್ಲಿಗೆ. And and you do enjoy your shopping seventeenth and eighteenth, sorry.
Mysuru ಲಾಭ.
ಮೈಸೂರಿಗೆ ಹಂಡ್ರೆಡ್ ಪರ್ಸೆಂಟ್ is ಲಾಭದಾಯಕನೇ, ಯಾಕಂದರೆ ನೀವು ಎಲ್ಲ ಕಡೆ ಹೋಗಬೇಕಂದ್ರೆ ತುಂಬ ಖರ್ಚಾಗುತ್ತೆ. So you are getting weddings collections, everything you are getting here only.